ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಧರ್ಮಸ್ಥಳ ಕೇಸ್ಗೆ ಹೊಸ ಎಂಟ್ರಿ, ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟ ಪ್ರಶಾಂತ್ ಸಂಬರ್ಗಿ. ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟ ಪ್ರಶಾಂತ್ ಸಂಬರ್ಗಿ. ಏನು ಹೋಗ್ಕೊಳ್ತಾವೋ ಇವ. ಅದು ನ್ಯೂಸ್ ಕನ್ನಡ, ನ್ಯೂಸ್ ಫಸ್ಟ್, ಆಮೇಲೆ TV5, ಆಮೇಲೆ ನ್ಯೂಸ್ 18, ಪಬ್ಲಿಕ್ TV, ಆಮೇಲೆ ಏಷ್ಯಾನೆಟ್, ಆಮೇಲೆ ಗ್ಯಾರಂಟಿ, ಆಮೇಲೆ ಅದು ಆರ್ ಕನ್ನಡ. ಏನು ದರಿದ್ರ ಹೊಲಸು ಚಾನೆಲ್ಗಳು ಇವು. ಯಾವೇನು ದೊಡ್ಡ ಮಂಗಳ ಗ್ರಹದಿಂದ ಬಂದವ್ರ ಥರ. ಧರ್ಮಸ್ಥಳ ಕೇಸ್ಗೆ ಹೊಸ ಎಂಟ್ರಿ, ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟ ಪ್ರಶಾಂತ್ ಸಂಬರ್ಗಿ. ಏನು ಸ್ಫೋಟಕ ಶಂಟ ಏನೂ ಬಿಚ್ಚಿಟ್ಟಿಲ್ಲ. ಅದಕ್ಕೆ ಯಾರು 3 ರೂಪಾಯಿ ಕೊಟ್ಟಿದ್ದಾರೆ ಮೇಲೆ ಓಡಿ ಬಂದೈತಿ ಇಲ್ಲಿ. ಇವ್ರು ನಿತ್ಯ ಎಣ್ಣಿ ಬೆನ್ನಿ ಹಚ್ಕೊಂಡು ಏನು ಹೋಗ್ಕೊಳ್ಳೋದು? ಹೋಗಿ ಅವನ ಮುಂದೆ ಮಾಯಕ್ ಹಿಡ್ಕಂಡೆ ಮಾಯಕ್ ಮುಕ್ಕಳ್ಯಾಗ ಹಾಕ್ರಿ. ಅವನು ಬಾಯಿ ಅಂತ ಹೇಳಿ ಇಡೋದಲ್ಲ, ಮುಕ್ಕಳೆ ಹಾಕ್ರಿ. ಈ ನಮ್ಮ ದರಿದ್ರ ಸಮಾಜ ಯಾರಿಂದ ಹಾಳಾಗೈತೆ ಗೊತ್ತೇನ್ರಿ? ಗೊತ್ತದ? ನಾನು ಹೇಳೋ ಮಾತು ಇವತ್ತು ನಿಮ್ಗೆ ಕೆಟ್ಟ ಅನಿಸ್ಬೋದು. ಒಂದು ಹೆಣ್ಮಗಳು ತನ್ನ ಕುಟುಂಬಕ್ಕಾಗಿ ಆಗಿರ್ಬೋದು ಅಥವಾ ತನ್ನ ಹೊಟ್ಟೆ ಪಾಡಿಗಾಗಿ ತಾ ಮೈ ಮಾರ್ಕೊಂಡ ತನ್ನ ಜೀವನ ನಡೆಸ್ತಿರ್ಬೇಕಾದ್ರೆ ಅವಳಿಗೆ ಸೂಳೆ ಪಟ್ಟ ಕಟ್ತದ ಈ ಸಮಾಜ. ಸೂಳೆ ಅವಳು ಅಂತ ಕಟ್ತಾರ. ಅದೇ ಒಬ್ಬ ಗಂಡಸು ತನ್ನ ಹೆಂಡತಿ ಮಗಲಾಗಿದ್ರು ಕೂಡ ಬೇರೆಯವ್ರ ಹೆಂಡತಿ ಬಗ್ಗೆ ಕಾಳಜಿ ಮಾಡ್ತಾನೆ. ಬೇರೆಯವ್ರ ಹೆಂಗಸರ ಜೊತೆ ಸಂಪರ್ಕ ಇಟ್ಕೊಂಡ್ರೆ ಅವನಿಗೆ ರಸಿಕ, ರಸಿಕರ ರಾಜ ಅಂತ ಹೆಸರು ಇರ್ತದ. ಈ ಸಮಾಜ ಯಾರಿಂದ ಗೊತ್ತೇನ್ರಿ? ಈ ಪ್ರಶಾಂತ್ ಸಂಬರ್ಗಿ ಅಂತವ್ರು ಹುಟ್ಟಿರೋದ್ರಿಂದ, ಈ ನ್ಯೂಸ್ ಚಾನೆಲ್ಗಳು ಇರೋದ್ರಿಂದ ನನ್ನ ಹೆಣ್ಣು ಮಕ್ಕಳಿಗೆ ಒಂದಿಷ್ಟು ಕಿಮ್ಮತ್ತಿಲ್ಲ ಆಗಿದೆ ಇವತ್ತು. ಹೆಣ್ಣು ಮಕ್ಕಳ ಈ ದರಿದ್ರ ಪ್ರಶಾಂತ್ ಸಂಬರ್ಗಿ ಏನದನಲ್ಲ, ಇವೇನು ಹೇಳ್ತಾನಪ್ಪ ಅಂದ್ರೆ ಒಂದು ಇಂಟರ್ವ್ಯೂನಾಗ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲು ಕೆಳಗತ್ತಂತ ಹೇಳ್ತಾನೆ. ಅಂದ್ರೆ ನಿನ್ನ ತಾಯಿ ಬುದ್ಧಿ ಕೂಡ ಮೊಣಕಾಲು ಕೆಳಗೆ ಇರಬೇಕಲ್ಲ ಪ್ರಶಾಂತ್ ಸಂಬರ್ಗಿ. ನಿನ್ನ ತಾಯಿನೂ ಒಂದು ಹೆಣ್ಣಲ್ಲ. ಅಂದ್ರೆ ನೀ ಒಂದು ಹೆಣ್ಣನ್ನ ಕೀಳಾಗಿ ನೋಡ್ತೀಯ ಅಂದ್ರೆ ನಿನ್ನ ತಾಯಿಯನ್ನ ನೀ ಎಷ್ಟು ಕೀಳಾಗಿ ನೋಡ್ತಿರ್ಬೇಕನ್ನೋದನ್ನ ಇದನ್ನ ಫಸ್ಟ್ ತಿಳ್ಕೊ. ಇವನು ಬರ್ತಾನ, ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟ ಪ್ರಶಾಂತ್ ಸಂಬರ್ಗಿ. ಮೊದಲ ಸರಿಯಾಗಿ ನಿಂತ್ಕೊಂಡು ಮಾತಾಡೋದು ಕಲ್ಕೋ ಪ್ರಶಾಂತ್ ಸಂಬರ್ಗಿ. ಮುಕ್ಕಳಾಗ ಮುಳವಾದ ಐತಲ್ಲ ಹರಾಮ್ಕೋರ್. ಹಾ, ಹಿಂಗೆ ಜಿಗ್ದಾಡ್ಕೊಂಡ್ ಮತ್ತೆ ಹಿಂಗೆ ಮುಕ್ಕಳಾಗ ಮೆಟ್ಟ ಕೆಬ್ಸಾರ ನೀನು ಯಾವ್ರೇ. ಎಲ್ಲಿ ಬಿಗ್ ಬಾಸ್ದಾಗ ಹೋದಂತ, ಒಂದು 4 ದಿನ ಇದ್ದಂತ, ಅಲ್ಲಿ ಪಾಪ್ಯುಲಾರಿಟಿ ಸಿಕ್ತಂತ ಇಲ್ಲಿ ಬಂದ ನಾನು ಇಲ್ಲಿ 3 ರೂಪಾಯಿ ತಗೊಂಡು ಕಿಶಾಗ ಇಟ್ಕೊಂಡು. ಅದಕ್ಕೆ ಹಿರಿಯರು ಒಂದು ಮಾತು ಹೇಳಿದಾರ, ನೋಟ್ ಯಾವಾಗೂ ಸೌಂಡ್ ಮಾಡೋದಿಲ್ಲ, ಚಿಲ್ಲರ್ ಸೌಂಡ್ ಭಾಳ ಮಾಡ್ತಿದಂತ ಅದು. ನೀ ಚಿಲ್ಲರ್ ಜಾತಿ ಹುಟ್ಟಿದವ ನೀನು. ಇಲ್ಲಿ ಏನು ಹೇಳ್ತಿಪ್ಪ ಅಂದ್ರೆ, ಮೀಡಿಯಾ ಮುಂದೆ ನಿಂತ್ಕೊಂಡು, ಓಕೆ, ನೀ ಯಾವ ಮೀಡಿಯಾ ಮುಂದೆ ನಿಂತ್ಕೊಂಡಿದ್ದಲ್ಲ, ನಿನ್ನ ಮುಂದೆ ಯಾರು ಅದು ನಿನ್ನ ಕುಂಡ್ಯಾಗ ಮೈಕ್ ಹಿಡಿದಿರಲ್ಲ, ಅವ್ರ ಬಗ್ಗೆನ ಹೇಳಾಕ್ತಿದ್ ನೀನು. ಏನಂದ್ರೆ ಇಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ಅನ್ನ ಹಾಳು ಮಾಡಿದ್ದಾರೆ ಯೂಟ್ಯೂಬ್ ಚಾನಲ್ಸ್ದವರು. ಇವ್ ಕೇಸ್ ಕೊಡಕ್ಕೆ ಹೋಗೋಣ ಧರ್ಮಸ್ಥಳದಾಗ. ಈ ಜನಸಾಮಾನ್ಯರೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಒಬ್ಬೊಬ್ಬ ಒಬ್ಬೊಬ್ಬ ಏನು ಬರೋದಲ್ಲ, ಇವ್ರು ಎಷ್ಟು ಲುಚ್ಚಾಗೊಳದಾರು, ಲಪಂಗಗಳದಾರು, ಎಷ್ಟು ಬದ್ಮಾಸ್ಗಳದಾರ ಅನ್ನೋದು ತಿಳ್ಕೊಳ್ಬೇಕು ಇಲ್ಲಿ.
ವಿಟ್ನೆಸ್ ಪ್ರೊಟೆಕ್ಷನ್ನ ಹಾಳು ಮಾಡಿದ್ದಾರೆ. ಪ್ರಶಾಂತ್ ಸಂಬರ್ಗಿ, ವಿಟ್ನೆಸ್ ಪ್ರೊಟೆಕ್ಷನ್ನ ಹಾಳು ಮಾಡಿದವರು ನಿನ್ನ ಮುಂದೆ ನಿಂತಿದ್ರಲ್ಲ ಪಬ್ಲಿಕ್ ಟಿವಿ, ಸುವರ್ಣ, ಆಮೇಲೆ ಅದು ಗ್ಯಾರಂಟಿ ನ್ಯೂಸು, ಆರ್ ಕನ್ನಡ, TV5, ಆಮೇಲೆ ನ್ಯೂಸ್ ಫಸ್ಟ್ ಚಾನೆಲ್, ಇವ್ರೇನು ದರಿದ್ರದವ್ರು ನಿಂತಿರಲ್ಲ, ಇವ್ರು ಮೊದಲು ಮಾಡಿದ್ದು. ಹೆಂಗೆ ಮಾಡಿದಾರಂದ್ರ, ಆ ಪಾಪ ಅವ ಚೆನ್ನಯ್ಯ, ಅವ್ನು ಪಾಪ SIT ತನಿಖೆ ನಡೀತಿರ್ಬೇಕಾದ್ರೆ, ಅದರಲ್ಲಿ ಇರ್ಬೇಕಾದ್ರೆ ಅವನು ಮೊದಲನೇ ಹೆಂಡತಿ ಮನೆಗೆ ಹೋಯ್ದ್ನೆ, ಮತ್ತು ಅವನು ತವ್ರ ಮನೆಗೆ ಹೋಯ್ದ್ನೆ, ಅವನು ಗಂಡ ಮನೆಗೆ ಹೋಯ್ದ್ನೆ, ಅಲ್ಲಿ ಹೋದ್ನೆ ಇಲ್ಲಿ ಹೋದ್ನೆ, ಇವ್ ಯಾರ ಏನ ಅಂತ ಕೇಳ್ಕೊತ ತಿರುಗಾಡಿದವ್ರು ಇದೇ ನಿನ್ನ ದರಿದ್ರ ಚಾನೆಲ್ದವ್ರು. ಯೂಟ್ಯೂಬರ್ಸ್ಗಳಲ್ಲೇ, ಯೂಟ್ಯೂಬರ್ಸ್ಗಳಲ್ಲ. ನೀನು ಹೇಳ್ತೀಯ ಅವ್ನು ಇಂಟರ್ವ್ಯೂ ಮಾಡಿದಾರೆ, ಹೌದೇ, ಮಾಡಬೇಕು, ಮಾಡಲೇಬೇಕಾಗ್ತದೆ. ಯಾಕಂದ್ರ 13 ವರ್ಷ ಅಲ್ಲ, 30 ವರ್ಷದ ಎಲ್ಲಾ ಪ್ರಕರಣಗಳನ್ನ ಮುಚ್ಚಾಕಿದಾರ. ಅದನ್ನ ಒಂದು ಕ್ಷಣನೂ ನಿನ್ನ ಈ ದರಿದ್ರ ನ್ಯೂಸ್ ಚಾನಲ್ಗಳು ತೋರಿಸಿಲ್ಲ. ಇವತ್ತು ಯೂಟ್ಯೂಬರ್ಗಳು ತೋರ್ಸಾದ್ರ. ಇವತ್ತು ಸೌಜನ್ಯ ಕೇಸ್ ಆಗಿರ್ಬೋದು, ಆನೆ ಮಾವುತನ ಕೇಸ್ ಆಗಿರ್ಬೋದು, ಇದು ಪದ್ಮಲತಾ ಆಗಿರ್ಬೋದು, ಇವೇನು ಕೇಸ್ಗಳು ಇವತ್ತು ಮುನ್ನೆಲೆಗೆ ಬಂದಿದಾವಲ್ಲ, ಇವತ್ತೇನು ಪ್ರಚಾರವನ್ನು ಪಡ್ಕೊಂಡಿದಾವಲ್ಲ, ಇವು ಏನು ನ್ಯಾಯವನ್ನು ಕೇಳ್ತಾ ಇದಾವಲ್ಲ, ಇದು ಯಾರಿಂದ ಗೊತ್ತೇನ? ಯಾವ ನಿನ್ನ ದರಿದ್ರ ಚಾನೆಲ್ಗಳಿಂದ ಅಲ್ಲ, ಕೇವಲ ಕೇವಲ ಯೂಟ್ಯೂಬ್ ಚಾನೆಲ್ಗಳಿಂದ. ಮಿಸ್ಟರ್ ಪ್ರಶಾಂತ್ ಸಂಬರ್ಗಿ, ಇದನ್ನ ಅರ್ಥ ಮಾಡ್ಕೋ. ಅಕಸ್ಮಾತ್ ಆಗಿ ಚೆನ್ನೈಯನ್ನ ಮೊದಲು ಇಂಟರ್ವ್ಯೂ ಮಾಡ್ತಾ ಇರ್ಲಿಲ್ಲ ಅಂದ್ರ ನೀವೆಲ್ಲ ದರಿದ್ರದವರು ಇದನ್ನೆಲ್ಲ ಕೇಸ್ ಕ್ಲೋಸ್ ಮಾಡಿ ಬಿರಿಯಾನಿ ತಿನ್ನಾಕ ಹೋಗ್ತಿದ್ರು ನಾಯಿ ಅಂತವ್ರ. ಅದನ್ನ ಹಾಳು ಮಾಡಿದವರು ಈ ನ್ಯೂಸ್ ಚಾನೆಲ್ಗಳದವ್ರು. ಇದನ್ನ ಫಸ್ಟ್ ತಿಳ್ಕೊ. ಮತ್ತೇನು ಹೇಳ್ತಂದ್ರೆ ನೀನ ಇಲ್ಲಿ ಇಂಡಿಯನ್ ಜುಡಿಷಿಯರನ್ನ ಜೋಕ್ ಮಾಡಿದಾರ, ಇಂಡಿಯನ್ ಜುಡಿಷಿಯರಿಯನ್ನ ಜೋಕ್ ಮಾಡಿದಾರ ಅಂತ ಹೇಳ್ತೇನೆ. ಮತ್ತೊಂದು ಏನು ಹೇಳ್ತಾರಂದ್ರೆ ಲೇವಡಿ ಮಾಡಿದಾರ, ನ್ಯಾಯಾಂಗ ವ್ಯವಸ್ಥೆಯನ್ನ ಲೇವಡಿ ಮಾಡಿದಾರ ಅಂತ ಹೇಳ್ತೀವಿ. ಸುಪ್ರೀಂ ಕೋರ್ಟ್ನ ಆರ್ಡರ್ ಮಾಡ್ಯದ, ಲೇವಡಿ ಯಾರಿಗೆ ಆಗ್ಯದ ಗೊತ್ತೇನ್ರಿ? ಗೊತ್ತದ? ಲೇ ಪ್ರಶಾಂತ್ ಸಂಬರ್ಗಿ, ನಿನಗೇನು ಅರ್ಧ ಮುರ್ಧ ನಾಲೆಜ್? 3 ರೂಪಾಯಿ ಕಿಸ ಇಟ್ಕೊಂಡು ಬಂದು ಭಿಕ್ಷೆ ಬೇಡ್ಕತ್ತ ಅವ್ರ ಕಡೆ, ಹೇಳ್ತಿನಾಕ ಬಂದು 3 ರೂಪಾಯಿ ಇಟ್ಕೊಂಡು ಎಲ್ಲಿದ್ದೀಯ ಹೋಗಿದ್ದಿಲ್ಲ ಇಷ್ಟು ದಿನ? 350 ಚಾನೆಲ್ಗಳ ಮೇಲೆ ಕೇಸ್ ಹಾಕಕ್ ಹೋಗಿದ್ದ, ಬ್ಲಾಕ್ ಮಾಡಕ್ ಹೋಗಿದ್ದ. ಯಾರು ನಿನಗೆ ಯಾರು 3 ರೂಪಾಯಿ ಕೊಟ್ಟಿದಾರಲ್ಲ ಹರ್ಷಂದ್ರ, ಅವನೇ. ಅವನಿಗೆ ಚೀಮಾರಿ ಹಾಕಿ ಅವನ ಮುಖದ ಮ್ಯಾಗ ಉಗುಳಿ ಮನೆಗೆ ಹೋಗ್ತಾ ಹೇಳ್ಯಾರ. ಮತ್ತೆ ಹೆಂಗಲೇ ಯೂಟ್ಯೂಬ್ ಚಾನಲ್ಸ್ ಲೇವಡಿ ಮಾಡ್ತಾರ? ಸುಪ್ರೀಂ ಕೋರ್ಟ್ ಏನ ನಿಮ್ಮ ಮನೆ ಆಸ್ತಿ ಅದ? ಮತ್ತೇನು ಹೇಳ್ತಾನಂದ್ರೆ, ಈ ಯೂಟ್ಯೂಬ್ ಚಾನೆಲ್ಸ್ಗಳು SIT ತನಿಖೆ ನಡೀತಿರ್ಬೇಕಾದ್ರೆ, ಅಲ್ಲಿ ಬುರುಡೆಯನ್ನ ಹುಡ್ಕಾಡ್ತಿರ್ಬೇಕಾದ್ರೆ, ಆ ಗುಂಡಿಯನ್ನ ತೋಡ್ತಿರ್ಬೇಕಾದ್ರೆ ಇವರು ಲೈವ್ ಮಾಡಿದಾರಲ್ಲ, ಇವರಿಗೆ ಅದು ಕರೆಂಟ್ ಅಫೇರ್ಸ್ಗಳನ್ನ ಲೈವ್ ಮಾಡ್ತಕ್ಕಂಥ ಇವರಿಗೆ ಅಧಿಕಾರ ಇಲ್ಲ. ಲೇ ಪ್ರಶಾಂತ್ ಸಂಬರ್ಗಿ, ಇದನ್ನ ಅರ್ಥ ಮಾಡ್ಕೋ. ಅಕಸ್ಮಾತ್ ಆಗಿ ಲೈವ್ ಅನ್ನ ಯಾರು ಮಾಡ್ತಾ ಇರ್ಲಿಲ್ಲ ಅಂದ್ರ ನೀವು SITನ ಬಿ ಕೊಂಡ್ಕೋತಿದ್ರಿ, ಎಲ್ಲಾರನ್ನು ಕೊಂಡ್ಕೋತಿದ್ರಿ ನೀವು. ನೀ ಅಲ್ಲ, ನೀ ಈಗ ಬಂದಿ ನಾಯಿ ಅಂತವನ, ಈಗ ಬಂದಿ ನೀನು.
SITನ ಬೇಕು ಕೊಂಡ್ಕೊತಿದ್ದೀರಿ ನೀವು. ಅಲ್ಲಿ ಲೈವ್ ಮಾಡಿದಾಗ ಇವತ್ತಿಗೂ ಕೂಡ SIT ತನಿಖೆ ಜೋರಾಗಿ ನಡೆದದ. ಇಷ್ಟು ದಿನ ಎಲ್ಲ ಕೊಂಡು ತಗೊಂಡಿದ್ರು, ಇಡೀ ನಿಮ್ಮ ಸರ್ಕಾರವನ್ನು ಕೊಂಡು ತಗೊಂಡಿದ್ದೀರಿ ನೀವು, BJP ಸರ್ಕಾರವನ್ನು. ಅದಾರಲ್ಲ ವಿಜಯೇಂದ್ರ, ಆಮೇಲೆ ಈ ಆರ್ ಅಶೋಕ, ಏನೇನು ಅದಾರಲ್ಲ ಇವರೆಲ್ಲ, ಇವರೆಲ್ಲರೂ ಮಾರಾಟ ಆಗಿಬಿಟ್ಟಿದ್ದಾರೆ. ಇವರು ಹೋರಾಟಗಾರರಲ್ಲ ಇವರು, ಇವರೆಲ್ಲ ಮಾರಾಟ ಆಗಿಬಿಟ್ಟಾರ ಅವನಿಗೆ, ದೇವಮಾನವನಿಗೆ. ನೀವು ಇದನ್ನು ಕೊಂಡು ತಗೋತಿದ್ರಿ ನೀವು. ಯಾವಾಗ ಯೂಟ್ಯೂಬ್ ಚಾನಲ್ಸ್ಗಳು ಲೈವ್ ಕೊಟ್ರಲ್ಲ ಎಲ್ಲ, ಅವಾಗ ಮುಕ್ಕಳ್ಯಾಗ ಗುಂಟ ಬಡ್ದಂಗೆ ಆಗೈತಿ ಇವ್ರಿಗೆಲ್ಲ. ಇವ್ ಬಂದು ನಾನು ಈಗ 5 ಯೂಟ್ಯೂಬ್ ಚಾನಲ್ಸ್ಗಳ ಮೇಲೆ ನಾನು ಕೇಸ್ ಮಾಡ್ತೀನಿ. ಮಾಡ್ಕೊಳ್ಳೋಗೋ ಮಾರಾಯ, ಮಾಡ್ಕೊಳ್ಳೋ ಹೋಗು, ನಮಗೂ ಸಾಕು ಈ ಜೀವನ. ಹೆಣ್ಣು ಮಕ್ಕಳಿಗೆ ಬೆಲೆ ಇರ್ತಕ್ಕಂಥ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಕ್ಷಣ ಕ್ಷಣಕ್ಕೆ ಅತ್ಯಾಚಾರ ಒಳಗಾಗದಾರ. ಈ ಮಠಾಧೀಶರಾಗಿರ್ಬೋದು, ಕೆಲವೊಂದಿಷ್ಟು ಮಠಾಧೀಶರಾಗಿರ್ಬೋದು, ನಿನ್ನಂತ ನಡೆದಾಡುವ ಇಲ್ಲದಾರಲ್ಲ ದೇವಮಾನವರು, ಇಂಥವ್ರಿಂದ ಹೆಣ್ಮಕ್ಳಿಗೆ ನ್ಯಾಯ ಇಲ್ಲ. ಹಿಂದೂ ಧರ್ಮವನ್ನ ಬಿಸ್ನೆಸ್ಗಾಗಿ ಬಳಸ್ಕೊಳ್ಳೋದ್ರ ನಮ್ಗೆ ಯಾಕೆ ಬೇಕಾಗಿತ್ರಿ ಇದೆಲ್ಲ ಜೀವನ? ಅವನವ್ನು ಹೋಗಿ ಕುಣ್ತೇವಲ್ಲ, 500-600 ಪಗಾರ ಕೊಡ್ತಾರೆ, ವಾರದಾಗ 2 ಸರಿ ಚಿಕನ್ ಮಟನ್ ಕೊಡ್ತಾರೆ, ಕೆಲಸ ಮಾಡ್ಕೋತ ಆರಾಮಾಗಿರ್ತೀವಿ ಅಲ್ಲಿ. ಹೋಗಿ ಕೇಸ್ ಮಾಡ್ಕೊಳ್ಳೋದು ಮುಳುವಾದ ಆಗೈತಿ, ಲಜ್ಜಿಗಡಿಗೆಲ್ಲ. ಮತ್ತೆ ಹೇಳ್ತಾನೆ ಇವ ಲಾಸ್ಟ್ ಬಂದ, ಲೇ ಪ್ರಶಾಂತ್ ಸಂಬರ್ಗಿ, ನೀ ಅಷ್ಟೇ ಬಿಗ್ ಬಾಸ್ಗೆ ಹೋಗಿ ಬಂದೆ ಹೋದಲ್ಲ, ಹಾಂ, ನಿಂದ ಅಷ್ಟೇ ನೋಡ್ಕೋ ಅದನ್ನು. ಅದನ್ನು ಬಿಟ್ಟ ಈ ಬುರುಡೆ ಗ್ಯಾಂಗ್ನವರು ಬಿಗ್ ಬಾಸ್ಗೆ ಬರಲ್ಲ, ಇವ್ರಿಗೆ ಯಾರಿಗೂ ಅವಕಾಶ. ನಿನ್ನ ಹತ್ರ ನಾಳೆ ನೀ ಏನು ನೀ ಅಡ್ಡಾಡಿದೇನೋ, ಅಡ್ಡಾಡಿದಿ? ಅಲ್ಲಿ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಆಗೈತೆ. ಹಾ, ಸೌಜನ್ಯ ಅಂತಕ್ಕಂಥ ಒಬ್ಬ ಮುಗ್ಧ ಬಾಲಿಕೆಯನ್ನ, ಉಪವಾಸ ಮಾಡಿರ್ತಕ್ಕಂಥ ಬಾಲಿಕೆಯನ್ನ ಅತ್ಯಾಚಾರ ಮಾಡಿ ಗುಡ್ದಾಗ ಹೋಗಿದ್ದಾರೆ. ಅದಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಆಮೇಲೆ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಇನ್ನೂ ನೂರಾರು ಲಕ್ಷಾಂತರ ಜನ ಏನಪ್ಪಾ ಅಂದ್ರೆ ಅದಕ್ಕಾಗಿ ಹೋರಾಟ ಮಾಡಿದಾರ. ಅವ್ರನ್ನ ಬಿಗ್ ಬಾಸ್ ತೊಗೊಂಬರ್ತಾತ ಇವ್, ಅವ್ರು ಬರೋದಿಲ್ಲ ಅಂತ ಹೇಳ್ತಾರ. ಲೇ, ನಿನ್ನಂಗೆ ಖಾಲಿ ಇಲ್ಲ ಅವರು. ಅವ್ರು 3 ರೂಪಾಯಿ ಸಂಬಂಧ ಕೆಲಸ ಮಾಡೋದಿಲ್ಲ, 3 ರೂಪಾಯಿ ಸಂಬಂಧ ಕೆಲಸ ಮಾಡೋದಿಲ್ಲ. ನಮ್ಮ ಭಾರತ ಮಾತೆ ತಾಯಿ ಭುವನೇಶ್ವರಿಗಾಗಿ ಕೆಲಸ ಮಾಡಕದಾರಲೇ ಪ್ರಶಾಂತ್ ಸಂಬರ್ಗಿ. ಹೆಣ್ಣು ಮಕ್ಕಳಿಗೆ ಅನ್ಯಾಯ ಸಿಗಲಿ ಅಂತ ಹೋರಾಟ ಮಾಡಿದಾರ, ಅವ್ರು ಬಿಗ್ ಬಾಸ್ ಬರೋದಿಲ್ಲ ಅಂತ ಹೇಳ್ಕೊತೀರಿ. ಏಡಾಯ್ತಂದ್ರೆ ಇದು ಎಷ್ಟು ಯೂಸ್ಲೆಸ್ ಫಿಲಾಲ ಇದು, ಲಜ್ಜಿಗಡಿ ದರಿದ್ರ ನಾಲಾಯಕ್ ಬದ್ಮಾಸ್. ನ್ಯಾಯಾಂಗ ವ್ಯವಸ್ಥೆಯನ್ನು ಹಾಳು ಮಾಡಿದ್ರು, ಇವ್ರು ಲೈವ್ ಮಾಡಿದ್ರು, ಮುಕ್ಕಳ ಗುಂಟ ಬಡ್ದಂಗ ಆಗತೈತೇನ? ಒಂದು ಮಾತು ಹೇಳ್ತೀನಿ ತಿಳ್ಕೊ ಪ್ರಶಾಂತ್ ಸಂಬರ್ಗಿ, ನಿನಗೆ ಹಂಗೆ ಏನಾದ್ರು ಕುಂಡ್ಯಾಗ ತಾಕತ್ತ ಇದ್ರೆ, ನಿನಗೆ ಕುಂಡ್ಯಾಗ ತಾಕತ್ತಿದ್ರೆ, ಪವರ್ ಇದ್ರೆ, ನಮ್ಮ ಉತ್ತರ ಕರ್ನಾಟಕದ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಮಾತು ಮಾತಾಡಿ ತೋರಿಸ್ ನೋಡು ನೀ. ನಿನ್ನ ಕುಂಡ್ಯಾಗ ತಾಕತ್ತಿದ್ರೆ ನೀ ಹೇಳ್ತಲ್ಲ ಹೆಣ್ಣು ಮಕ್ಕಳಿಗೆ ಮೊಳಕಾಲ್ಗಡ್ಡಿ ಕೆಳಗೆ ಬುದ್ಧಿ ಅಂತಂದ, ಬರೀ ಒಂದು ನಮ್ಮ ಉತ್ತರ ಕರ್ನಾಟಕದ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿ ತೋರ್ಸು ನೀನು. ನಾವೇನು ಮಾಡಂಗಿಲ್ಲಪ್ಪ, ನಮಗೇನು ಇಲ್ಲ, ನಾವು ಗಾಪ್ಕೊಂತೀವಿ. ಚಪ್ಪಲಕ್ಕೆ ಹೇಲ ಹಚ್ಚಿ ಬಡಿತಾರ, ಮುಕ್ಕಳಾಗಿಂದ ಹೇಲ್ ಬೀಳೋತನ, ಮುಕ್ಕಳಾಗಿಂದ ಹೇಲ್ ಗಚ್ಚ ಹಿಡ್ದಂದ್ರೂ ಬಾಯಾಗಿಂದ ಹೇಲ್ ಹೊರಗೆ ಬೀಳಬೇಕು, ಹಂಗೆ ಬಡಿತಾರ ನೀನು ಚಪ್ಪಲ್ ತಗೊಂಡು. ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲಗಡ್ಡಿ ಕೆಳಗಂತಿಲೇ ದರಿದ್ರ. ಹಾ, ನಿನ್ನ ಅಂಥವ್ರಿಂದ ಹೆಣ್ಮಕ್ಳಿಗೆ ಸುಳೆ ಪಟ್ಟ ಕಟ್ಟಾಕದಾರ.
ಅರ್ಥ ಆಯ್ತಲ್ಲ? ಇನ್ನೊಂದು ಸಲ ಏನಾದರೂ 3 ರೂಪಾಯಿ ತಗೊಂಡ ಏನ ಹೇಲ್ ತಿಂದ ಹಂದಿಗತೆ ಹಿರಿತನ ಮಾಡಕ್ಕೆ ಬಂದಂದ್ರ ನಿನ್ನ ನೆಟ್ಟಿಗೆರಿಗೆಲ್ಲ ಪ್ರಶಾಂತ್ ಸಂಬರ್ಗಿ ಹೋಗಿ ಕೇಸ್ ಮಾಡ್ಕೊಳಕ್ ಹೋಗ್, ನೋಡಾಕ್ ಬರ್ತದೆ. ನನಗೂ ಸಾಕಾಗಿದೆ ಜೀವನ. ಅವನವನು ಹೆಣ್ಣು ಮಕ್ಕಳಿಗೆ ನ್ಯಾಯ ಇಲ್ಲ ಇಲ್ಲಿ. ನಾಳೆ ನನ್ನ ಮಗಳದಾಳ, ಹಾ, ಅವಳಿಗೆ ನ್ಯಾಯ ಇಲ್ಲ ಅಂದ್ರೆ ನಾನು ತಗೊಂಡೇನು ಮಾಡೋದು? ತಂದೆ ಸ್ಥಾನ ಅಂತ ಇಟ್ಕೊಂಡ ಹೋಗಿ ಕುಂಡತನ ಕಡೆ ಅವನವನು ಖರೆ ನೀನು ಮಾತ್ರ.